ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ದೇವಾನುದೇವತೆಗಳ ಸೇನಾಧಿಪತಿ ಸುಬ್ರಹ್ಮಣ್ಯ ಸ್ವಾಮಿ ದುಷ್ಟರನ್ನ ಸಂಹಾರ ಮಾಡುವ ಸಲುವಾಗಿ ಪಾರ್ವತಿ ದೇವಿಯು ಮಗನಿಗೆ ತನ್ನ ಆತ್ಮಶಕ್ತಿಯುಳ್ಳ ಶೂಲವನ್ನ ಕೊಟ್ಟಳು. ಈ ಆಯುಧವನ್ನ ವೇಲಾಯುಧ ಎಂದು ಕರೆಯುತ್ತಾರೆ. ತಾಯಿಯ ಶಕ್ತಿಯುತ ಆಶೀರ್ವಾದದ ಶೂಲ ಯಾವಾಗಲೂ ಸುಬ್ರಹ್ಮಣ್ಯ ಸ್ವಾಮಿಯ ಜೊತೆ ಇರುತ್ತದೆ. ಸುಬ್ರಹ್ಮಣ್ಯನು ಈ ಆಯುಧದಿಂದ ಮುಂದೆ ಹಲವಾರು ದುಷ್ಟ ದೈತ್ಯರನ್ನ ಸಂಹಾರ ಮಾಡಿದನು. ಇಂತಹ ಸುಬ್ರಹ್ಮಣ್ಯ ಸ್ವಾಮಿ ನವಿಲನ್ನ ವಾಹನ ಮಾಡಿಕೊಂಡ ಬಗ್ಗೆ ಒಂದು ಪುರಾಣದ ಕತೆ ಇದೆ. ಹೌದು, ಪೂರ್ವದಲ್ಲಿ ಕಶ್ಯಪ ಪ್ರಜಾಪತಿಯಿಂದ ಅಸುರ ಸ್ತ್ರೀ ವರಾಂಗಿ ಎಂಬುವಳು ಸುರಪದ್ಮ ಎಂಬ ಮಗನನ್ನ ಪಡೆದಳು. ಕಶ್ಯಪ ಮಹರ್ಷಿಗಳು ಹೆಚ್ಚು ಕಾಲ ಹಿಮಾಲಯದ ತಪ್ಪಲಲ್ಲಿ, ನದಿ ತೀರಗಳಲ್ಲಿ ತಪಸ್ಸಿನಲ್ಲಿ ನಿರತರಾಗಿರುತ್ತಿದ್ದರು. ಸಂಸಾರದ ವ್ಯಾಮೋಹ ಅವರಿಗೆ ಇರಲಿಲ್ಲ. ಇದನ್ನು ನೋಡಿದ ಬಾಲಕನಾದ ಸುರಪದ್ಮ ಒಮ್ಮೆ ಕೇಳಿದ, ತಂದೆಯೇ, ನೀವು ನಮ್ಮ ಕಡೆ ಗಮನ ಹರಿಸದೆ ಯಾವಾಗಲೂ ತಪಸ್ಸಿನಲ್ಲಿ ನಿರತರಾಗಿರುವಿರಿ, ಏಕೆ ಹೀಗೆ ಮಾಡುವಿರಿ ಎಂದು ಪದೇ ಪದೇ ಕೇಳಿದರೂ ಅವನಿಗೆ ಉತ್ತರ ಸಿಗಲಿಲ್ಲ. ಆಗ ತಾಯಿ ವರಾಂಗಿ ಮಗನಿಗೆ, ಮಗು, ನೀನು ಚಿಂತಿಸಬೇಡ, ತಂದೆ ತಿಳಿಸದಿದ್ದರೆ ಏನಂತೆ, ನಾನೇ ನಿನಗೆ ಎಲ್ಲ ವಿದ್ಯೆ ಕಲಿಸುತ್ತೇನೆ ಎಂದು ಅಸುರ ವಿದ್ಯೆ ಹೇಳಿಕೊಟ್ಟು ಪೈಶಾಚಿಕನಾಗುವಂತೆ ಬೆಳೆಸಿದಳು. ತಾಯಿ ಅಂದುಕೊಂಡದ್ದಕ್ಕಿಂತ ಇನ್ನೂ ಹೆಚ್ಚಾಗಿಯೇ ಸುರಪದ್ಮ ದೈತ್ಯಾಕಾರದ ರಾಕ್ಷಸನಾಗಿ ಬೆಳೆದನು. ಕಶ್ಯಪ ಮಹರ್ಷಿಗಳಿಗೆ ಇವೆಲ್ಲ ತಿಳಿದಿತ್ತು. ತಾವು ಗಮನ ಕೊಡದ ಕಾರಣ ದೊಡ್ಡ ಅನಾಹುತವಾಯಿತೆಂದುಕೊಂಡರು. ಒಮ್ಮೆ ಸುರಪದ್ಮ ಶಿವನನ್ನ ಕುರಿತು ಕಠಿಣ ತಪಸ್ಸು ಮಾಡಿ, ಶಿವನೇ, ಗಂಗಾಧರ, ಪರಮೇಶ್ವರ, ಅನಾಥ ರಕ್ಷಕ, ಸಕಲರಿಗೂ ಒಳ್ಳೆಯದನ್ನೇ ಬಯಸುವವನೇ, ಎಲ್ಲರಲ್ಲೂ ಸಮಭಾವ ತೋರುವವನೇ, ಹೀಗೆಲ್ಲ ಹೇಳಿ ಪ್ರಾರ್ಥಿಸಿದನು. ಪರಮೇಶ್ವರನು ದೇವತೆಗಳು ಅಸುರರೆಂಬ ಭೇದ ಭಾವವನ್ನ ತೋರುವುದಿಲ್ಲ ಎಂದು ಅವನಿಗೆ ಚೆನ್ನಾಗಿಯೇ ಗೊತ್ತಿತ್ತು. ಶಿವನು ಅಸುರನ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದನು. ನಿನಗೆ ಏನು ವರ ಬೇಕು ಕೇಳು ಎಂದಾಗ, ನಿಮ್ಮ ಪುತ್ರನ ಕೈಯಿಂದ ಮಾತ್ರ ನನಗೆ ಸಾವು ಸಂಭವಿಸಲಿ, ಇನ್ಯಾರಿಂದಲೂ ಸಾವು ಬರಬಾರದು ಎಂದು ವರ ಬೇಡಿದ. ಶಿವನು ಕೂಡಲೇ ತಥಾಸ್ತು ಎಂದನು. ನೋಡು ಸುರಪದ್ಮ, ಈ ವರದಿಂದ ನಿನ್ನ ಪ್ರಾಣಕ್ಕೆ ಕುತ್ತು ಬರುತ್ತದೆ ಎಂದು ಎಚ್ಚರಿಕೆ ಹೇಳಿದಾಗ ಸುರಪದ್ಮ ಅಟ್ಟಹಾಸದಿಂದ ನಗುತ್ತಾ, ಹೇ ಪ್ರಭು, ನಾನು ಎಲ್ಲವನ್ನೂ ಯೋಚಿಸಿಯೇ ವರ ಕೇಳಿದ್ದೇನೆ. ನೀನು ಯಾವತ್ತೂ ಧ್ಯಾನದಲ್ಲಿ ಮುಳುಗಿರುವೆ, ನಿನಗೆಲ್ಲಿ ಮಕ್ಕಳಾಗುತ್ತದೆ? ನಿನ್ನ ಮಕ್ಕಳಿಂದ ನನಗೆ ಸಾವು ಅಸಂಭವ ಎಂದು ಅಟ್ಟಹಾಸದಿಂದ ನಕ್ಕನು. ಶಿವನು ಮಂದಹಾಸ ಬೀರಿ ಅದೃಶ್ಯನಾದನು.
ಅಸುರನಿಗೆ ವರ ಕೊಟ್ಟಿದ್ದನ್ನ ತಿಳಿದು ದೇವತೆಗಳು ಹೆದರಿದರು. ಮಹಾವಿಷ್ಣುವಿನಲ್ಲಿ ಹೋಗಿ ಕಾಪಾಡುವಂತೆ ಕೇಳಿದರು. ವಿಷ್ಣು ಕಿರುನಗೆ ಬೀರಿ, ಇದೆಲ್ಲ ಶಿವನ ಲೀಲೆ, ಆಗುವುದೆಲ್ಲ ಒಳ್ಳೆಯದಕ್ಕೆ, ಭಯಬೇಡ ಎಂದನು. ಶಿವನಿಗೆ ಪುತ್ರ ಜನಿಸುವವನು ಎಂದು ವಿಷ್ಣು ಆನಂದದಿಂದ ಶೇಷಶಯನನಾಗಿ ವಿಶ್ರಾಂತಿ ಪಡೆದನು. ಪಾರ್ವತಿ ಬಳಿ ಬಂದ ದೇವತೆಗಳು, ತಾಯಿ, ನಮ್ಮನ್ನು ರಕ್ಷಿಸು, ಅಸುರನನ್ನ ಸಂಹರಿಸುವ ಪುತ್ರನನ್ನ ಪರಮೇಶ್ವರನಿಂದ ಕರುಣಿಸು ತಾಯಿ ಎಂದು ಬೇಡಿದರು. ಜಗತ್ತಿನ ಮೊದಲ ದಂಪತಿಗಳಾದ ಶಿವಪಾರ್ವತಿಯರು, ಚಿಂತಿಸಬೇಡಿ, ಲೋಕ ಕಲ್ಯಾಣಕ್ಕಾಗಿ ಪುತ್ರನಿಗೆ ಜನ್ಮ ನೀಡುತ್ತೇವೆ ಎಂದು ಭಾಷೆ ಕೊಟ್ಟರು. ಕೆಲ ದಿನಗಳಲ್ಲೇ ಶಿವ ಪಾರ್ವತಿಯರ ಮಗನಾಗಿ ಸುಬ್ರಹ್ಮಣ್ಯನು ಜನಿಸಿದನು. ಪರಮೇಶ್ವರನ ಅಗಾಧವಾದ ಶಕ್ತಿ, ಪಾರ್ವತಿಯ ಸೌಂದರ್ಯ ಮೇಳೈಸಿದ್ದ ಸುಬ್ರಹ್ಮಣ್ಯನನ್ನ ದೇವತೆಗಳೆಲ್ಲ ಅಕ್ಕರೆಯಿಂದ ಬೆಳೆಸಿ ಯೋಧನನ್ನಾಗಿ ಮಾಡಿದರು. ಪಾರ್ವತಿಯು ಮಗನ ರಕ್ಷಣೆಗಾಗಿ ತನ್ನ ಆತ್ಮಶಕ್ತಿಯ ಶೂಲವನ್ನ ಕೊಟ್ಟು, ಮಗು, ಇದನ್ನ ದುಷ್ಟರ ಸಂಹಾರಕ್ಕಾಗಿ ಬಳಸಬೇಕು, ಆದರೆ ರಕ್ಷಣೆ ಬೇಡಿ ಬಂದವರನ್ನ ಸಂಹರಿಸುವಂತಿಲ್ಲ ಎಂದು ಭಾಷೆ ತೆಗೆದುಕೊಂಡಳು. ಪಾರ್ವತಿಯು ಮಗನಿಗೆ ಕೊಟ್ಟ ಈ ಆಯುಧವನ್ನೇ ವೇಲಾಯುಧ ಎಂದು ಕರೆಯುತ್ತಾರೆ. ಇತ್ತ ಶಿವನಿಂದ ವರ ಪಡೆದ ಸುರಪದ್ಮ ತನ್ನ ದುಷ್ಕೃತ್ಯವನ್ನ ಹೆಚ್ಚು ಮಾಡಿದನು. ಇವನು ಇಂದ್ರಲೋಕವನ್ನೇ ಭಸ್ಮ ಮಾಡಿದನು. ಸುರಪದ್ಮ ಸೌಂದರ್ಯವತಿಯಾದ ಇಂದ್ರನ ಪತ್ನಿ ಶಚೀದೇವಿಯನ್ನ ಕರೆದೊಯ್ಯಲು ನೋಡಿದನು. ಶಚೀದೇವಿ ಕಣ್ಣಿಗೆ ಕಾಣದಂತೆ ಅಡಗಿಕೊಂಡಳು. ವಿಷ್ಣುವಿನ ಭಕ್ತರನ್ನ ತನ್ನ ಸೇವಕರನ್ನಾಗಿ ಮಾಡಿಕೊಂಡನು. ದುಷ್ಟ ರಾಕ್ಷಸನ ಅಟ್ಟಹಾಸದಿಂದ ತತ್ತರಿಸಿದ ದೇವತೆಗಳು ಸುಬ್ರಹ್ಮಣ್ಯನನ್ನ ಪ್ರಾರ್ಥಿಸಿ ರಾಕ್ಷಸನನ್ನ ಸಂಹಾರ ಮಾಡುವಂತೆ ಬೇಡಿಕೊಂಡರು. ಎಲ್ಲ ಕಡೆ ದೈತ್ಯನ ಕಾಟ ಹೆಚ್ಚಿತು. ಒಂದು ದಿನ ಬಾಲಕ ಸುಬ್ರಹ್ಮಣ್ಯ ನಡೆದು ಹೋಗುತ್ತಿದ್ದನು. ಅವನನ್ನ ನೋಡಿದರೆ ಮುದ್ದಾಡುವಷ್ಟು ಮುದ್ದು ಮುದ್ದಾಗಿದ್ದನು. ಎದುರಿನಿಂದ ಸುರಪದ್ಮನು ಬರುತ್ತಿದ್ದನು. ಸೌಂದರ್ಯದ ಕನಿಯಂತಿದ್ದ ಸುಬ್ರಹ್ಮಣ್ಯನನ್ನ ನೋಡಿ, ನೀನು ಯಾರ ಮಗ ಎಂದು ಕೇಳಿದನು. ಆಗ ಸುಬ್ರಹ್ಮಣ್ಯನು, ನಾನು ಶಿವ ಪಾರ್ವತಿಯರ ಮಗ, ನಿನ್ನ ಮೃತ್ಯು ಎಂದನು. ಇದನ್ನ ಕೇಳಿ ಆ ರಾಕ್ಷಸನ ಮನಸ್ಸು ಕ್ಷಣ ಅದುರಿದರೂ ಸಾವರಿಸಿಕೊಂಡು, ಹೋಗೋ, ನೀನೆಂತಹ ಶಿವನ ಮಗನೋ, ಪರಮೇಶ್ವರ ಭೂಮಿ ಆಕಾಶದಷ್ಟು ಎತ್ತರವಾಗಿದ್ದು ಬಲಿಷ್ಠನಾಗಿದ್ದಾನೆ, ಪುಟ್ಟ ಗುಬ್ಬಚ್ಚಿ ಮರಿಯಂತಿರುವ ನೀನು ಶಿವನ ಪುತ್ರನ ಎಂದು ನಕ್ಕು ಸುಬ್ರಹ್ಮಣ್ಯನನ್ನ ಮತ್ತಷ್ಟು ಅಣಗಿಸಿದನು. ಇದರಿಂದ ಕೋಪಗೊಂಡು ಹೊಡೆಯಲು ಹೋದ ಸುಬ್ರಹ್ಮಣ್ಯ ರಾಕ್ಷಸನು ಕೈ ಎತ್ತಿದ. ಇಬ್ಬರು ಗುದ್ದಾಡಿ ಹೊಡೆದಾಡಿ ಕುಸ್ತಿ ಮಾಡಿ ಒಳ್ಳೆಯ ಪಟ್ಟುಗಳಿಂದ ಹೋರಾಡಿದರೂ ಅವನು ಸೋಲಲಿಲ್ಲ, ಇವನು ಗೆಲ್ಲಲಿಲ್ಲ. ಆಗ ಸುಬ್ರಹ್ಮಣ್ಯನು ತನ್ನ ತಾಯಿ ಕರುಣಿಸಿದ ವೇಲಾಯುಧವನ್ನು ಒರೆಯಿಂದ ಹೊರತೆಗೆದನು.
ಆಯುಧ ಹೊರಬಂದಂತೆ ವೇಲಾಯುಧದ ಕಣ್ಣು ಕೋರೈಸುವ ಮಿಂಚಿನಂತಹ ಪ್ರಖರತೆಯ ತೇಜಸ್ಸನ್ನ ತಡೆಯಲಾರದ ಅಸುರನಿಗೆ ಕಣ್ಣು ಕಾಣಿಸದಂತಾಯಿತು. ಸುಬ್ರಹ್ಮಣ್ಯನಿಂದ ಅಸುರ ಸುರಪದ್ಮನು ತಪ್ಪಿಸಿಕೊಂಡು ಹೋಗಿ ಮಾವಿನ ಹಣ್ಣು ಎಲೆಗಳಿಂದ ತುಂಬಿದ ಮರವಾಗಿ ನಿಂತನು. ಸುಬ್ರಹ್ಮಣ್ಯ ಅವನನ್ನ ಹುಡುಕುತ್ತಾ ಬಂದು ಮಾವಿನ ಮರವನ್ನು ನೋಡಿದನು. ಇದು ಮಾವಿನ ಕಾಲವಲ್ಲ ಎಂದು ಯೋಚಿಸಿದನು. ಆದರೂ ಹಾಗೆಯೇ ಹೋದನು. ಇನ್ನೇನು ಮರದಿಂದ ಹೊರಬರಬೇಕು ಎನ್ನುವಾಗ ಎಲ್ಲಿಂದಲೂ ರೊಯ್ ಎಂಬ ರಭಸದಿಂದ ಬಂದ ಆಯುಧ ಮರವನ್ನ ಎರಡು ಸೀಳು ಮಾಡಿತು. ಒಂದು ಭಾಗ ನವಿಲಾಯಿತು, ಮತ್ತೊಂದು ಭಾಗ ಹುಂಜವಾಯಿತು. ಹೆದರಿದ ಸುರಪದ್ಮ ಸುಬ್ರಹ್ಮಣ್ಯ ಸ್ವಾಮಿಗೆ ಇಷ್ಟವಾದ ನವಿಲಿನಂತೆ ತನ್ನ ರೂಪವನ್ನು ಬದಲಿಸಿದನು. ಯಾಕಂದ್ರೆ ಸುಬ್ರಹ್ಮಣ್ಯನಿಗೆ ಪ್ರಾಣಿ ಪಕ್ಷಿಗಳು ನವಿಲುಗಳೆಂದರೆ ಬಹಳನೇ ಪ್ರೀತಿ. ನವಿಲಾಗಿದ್ದ ಸುರಪದ್ಮ ತನ್ನ ಪ್ರಾಣ ರಕ್ಷಣೆ ಮಾಡಬೇಕೆಂದು ಬೇಡಿದ. ತನ್ನ ತಾಯಿ ಪಾರ್ವತಿಯ ಮಾತಿನಂತೆ ರಕ್ಷಣೆ ಬೇಡಿ ಬಂದವರ ಜೀವವನ್ನ ಹರಣ ಮಾಡದ ಸುಬ್ರಹ್ಮಣ್ಯ ಸ್ವಾಮಿ ಇಂದಿನಿಂದ ನೀನು ನನ್ನ ವಾಹನವಾಗು ಎಂದು ನವಿಲನ್ನೇ ತನ್ನ ವಾಹನವಾಗಿ ಮಾಡಿಕೊಂಡನು. ಈ ರೀತಿ ದೇವತೆಗಳಿಗೆ ಒದಗಿದ್ದ ಕಷ್ಟವನ್ನ ನಿವಾರಿಸಿದನು. ಅಸುರನಾಗಿದ್ದ ಸುರಪದ್ಮನು ಸುಬ್ರಹ್ಮಣ್ಯನಿಗೆ ನೆಚ್ಚಿನ ವಾಹನವಾದನು. ಷಡಾನನಂ ಕುಂಕುಮ ರಕ್ತವರ್ಣಂ ಮಹಾಮತಿಂ ದಿವ್ಯ ಮಯೂರ ವಾಹನಂ ರುದ್ರಸ್ಯ ಸೂನಂ ಸುರ ಸೈನ್ಯನಾಥಂ ಗುಹಂ ಸದಾ ಶರಣಂ ಮಹಂ ಭಜೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದೆಷ್ಟು ಅಸುರನಾಗಿದ್ದ ಸುರಪದ್ಮ ಸುಬ್ರಹ್ಮಣ್ಯನಿಗೆ ಶರಣಾಗಿ ಸ್ವಾಮಿಯ ನೆಚ್ಚಿನ ವಾಹನವಾದಂತಹ ಕತೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.